ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ Eduverse Ramya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಒಂದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಅನ್ನೋದು ಎಷ್ಟು ಅಗತ್ಯತೆ ಇದೆ, ಅದರ ಪರಿಚಯ, ಮಹತ್ವ, ಅಗತ್ಯತೆ ಮತ್ತು ಲಾಭ ನಷ್ಟಗಳ ಬಗ್ಗೆ ಕುರಿತಾಗಿ ಈ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಇನ್ನು ಮೊದಲನೇದಾಗಿ ಅದರ ಪರಿಚಯ ಅಂತ ಹೇಳಿ ಬಂದರೆ, ಸೊ ಟ್ಯೂಷನ್ ಅಂತಂದರೆ ಏನಪ್ಪ ಅಂತ ಹೇಳಿದ್ರೆ, ಶಾಲೆ ಹೊರಗಿನ ಪಾಠ ಸಹಾಯ. ಅಂದರೆ ಸ್ಕೂಲಲ್ಲಿ ಕಲಿತು ಅದರ ಜೊತೆಗೆ ನಾವು ಹೆಚ್ಚಿನ ಅಧ್ಯಯನಕ್ಕಾಗಿ ಹೊರಗಡೆ ಕಲಿಯುವಂಥದ್ದಾಗಿರ್ಬೋದು. ಮಕ್ಕಳಿಗೆ ಇನ್ನೂ ಸಹ ಹೆಚ್ಚು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುವಂಥ ಒಂದು ಅಧ್ಯಯನ ಅಂತ ಹೇಳ್ಬೋದು. ಈ ಟ್ಯೂಷನನ್ನು ಎಲ್ಲೆಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ, ಮನೆಯಲ್ಲಿ ಟ್ಯೂಷನನ್ನು ಮಾಡ್ತಾರೆ, ಮನೆ ಪಾಠ ಅಂತೇಳಿ ಕೆಲವೊಂದು ಟ್ಯೂಷನ್ ಸೆಂಟರ್ಗಳನ್ನು ಓಪನ್ ಮಾಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಇನ್ನು ಕೆಲವು ಕಡೆ ಆನ್ಲೈನ್ ಟ್ಯೂಷನ್ ಸಹ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಹೆಚ್ಚಾಗಿ ಈ ಒಂದು ಟ್ಯೂಷನ್ಗೆ ಯಾವ ವಿದ್ಯಾರ್ಥಿಗಳು ಹೋಗ್ತಾರೆ ಅಂತ ಹೇಳಿದ್ರೆ, ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಹೆಚ್ಚಾಗಿ ಟ್ಯೂಷನ್ಗೆ ಹೋಗ್ತಾರೆ. ಅದೇ ರೀತಿಯಾಗಿ ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಾ ಇರ್ತಾರೆ ಅಂತಹ ವಿದ್ಯಾರ್ಥಿಗಳು ಸಹ ಈ ಒಂದು ಟ್ಯೂಷನ್ಗೆ ಹೋಗ್ತಾ ಇರ್ತಾರೆ. ಇನ್ನು ಈ ಟ್ಯೂಷನ್ನಿನ ಮಹತ್ವ, ಇಂಪಾರ್ಟೆನ್ಸ್ ಏನಪ್ಪ ಅಂತ ಹೇಳಿದರೆ, ಪ್ರತಿಯೊಂದು ಮಗುವಿಗೂ ಸಹ ವೈಯಕ್ತಿಕ ಗಮನ ಅಂದರೆ ಇಂಡಿವಿಜುವಲ್ ಇಂಪಾರ್ಟೆನ್ಸನ್ನ ಕೊಡ್ಬೋದು. ಹೌದು, ಶಾಲೆಯಲ್ಲಿ ಎಲ್ಲ ಸಂದರ್ಭಗಳಲ್ಲೂ ಸಹ ಮಕ್ಕಳಿಗೆ ನಾವು ಇಂಡಿವಿಜುವಲ್ ಆಗಿ ಕೇರ್ ಮಾಡೋದಕ್ಕೆ ಆಗಲ್ಲ. ಆದರೆ ಟ್ಯೂಷನ್ಗಳಲ್ಲಿ, ಟ್ಯೂಷನ್ ಸೆಂಟರ್ಗಳಲ್ಲಿ ಇಂಡಿವಿಜುವಲ್ ಆಗಿ ಮಗು ಯಾವುದರಲ್ಲಿ ಹಿಂದುಳಿದಿದೆ, ಯಾವ ರೀತಿ ಓದ್ತಾ ಇದೆ ಅಂತ ಹೇಳಿ ಕೇರ್ ಮಾಡ್ಬೋದು. ಅದೇ ರೀತಿ ಹಿನ್ನಡೆಗಿರುವ ಮಕ್ಕಳಿಗೆ ಸಹಾಯ, ಯಾರೆಲ್ಲ ಓದಿನಲ್ಲಿ ಹಿಂದೆ ಉಳಿದಿದ್ದಾರೆ, ಯಾರೆಲ್ಲ ಕಡಿಮೆ ಮಾರ್ಕ್ಸ್ ತೆಗಿತಾ ಇದ್ದಾರೆ ಅಂತ ಹೇಳಿದ್ರೆ, seventy percent, sixty percent below average, average below average ಅಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಇರ್ತಾರೆ, ಸೊ ಅಂಥ ವಿದ್ಯಾರ್ಥಿಗಳಿಗೆ ಈ ಟ್ಯೂಷನ್ನು ಇಂಪಾರ್ಟೆಂಟ್ ಆಗುತ್ತೆ. ಆತ್ಮವಿಶ್ವಾಸದಲ್ಲಿ ಏರಿಕೆ, ತಮ್ಮ ಮಕ್ಕಳಿಗೆ ನಾವು ಕಲೀಲೇಬೇಕು, ನಾನು ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಒಂದು ಆತ್ಮವಿಶ್ವಾಸ ಬರುತ್ತೆ. ಪಾಠಗಳ ಪುನರಾವೃತ್ತಿ, ರಿವಿಷನ್ ಆದಾಗ ಆಗತ್ತೆ. ಶಾಲೆಯಲ್ಲಿ ಒಂದು ಸಾರಿ ಅವರು ಪಾಠವನ್ನು ಓದ್ಕೊಂಡು ಬಂದಿರ್ತಾರೆ, ಮತ್ತು ಅವರು ಟ್ಯೂಷನಲ್ಲಿ ಇನ್ನೊಂದು ಸಾರಿ ಕಲಿಯೋದ್ರಿಂದ ಆ ಮಕ್ಕಳಿಗೆ ರಿವಿಸನ್ ಆ ರೀತಿ ಆಗುತ್ತೆ. ಸ್ಪರ್ಧಾತ್ಮಕ ಶಿಕ್ಷಣದಲ್ಲಿ ಬೆಂಬಲ, ಇವಾಗಿನ ಒಂದು ಕಾಂಪಿಟೇಷನ್ ವರ್ಲ್ಡಲ್ಲಿ ಇದೆಲ್ಲ ತುಂಬ ಅವಶ್ಯಕತೆ ಇದೆ. ಟ್ಯೂಷನ್ಗೆ ಅಗತ್ಯ ಇರುವಂಥ ಸಂದರ್ಭಗಳು ಅಂತ ಎಲ್ಲೆಲ್ಲಿದೆ ಅಲ್ಲಿ ಹೆಚ್ಚು ಸ್ಪರ್ಧೆ ಇರುವಂತಹ ಪಠ್ಯಕ್ರಮದ ಬಗ್ಗೆ ಅವರು ಆಸಕ್ತಿಯನ್ನು ಕೋರ್ತಾರೆ. ಶಾಲೆಯಲ್ಲಿ ಓದೋದಕ್ಕೆ ಅವರಿಗೆ ಸ್ವಲ್ಪ ಸಮಯದ ಕೊರತೆ ಇರುತ್ತೆ, ಹಾಗಾಗಿ ಟ್ಯೂಷನ್ನಲ್ಲಿ ಸಹ ಅವರು ಹೆಚ್ಚು ಅಧ್ಯಯನ ಮಾಡ್ಬೋದು. ಕೆಲವು ಸಂದರ್ಭದಲ್ಲಿ ಪೋಷಕರಿಗೆ ಸಮಯ ಇರೋದಿಲ್ಲ.
ಎಜುಕೇಟೆಡ್ ಪೇರೆಂಟ್ಸ್ ಆಗಿದ್ದರೂ ಸಹ ತಮ್ಮ ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳ್ಕೊಡೋದಕ್ಕೆ ಸಮಯ ಇರೋದಿಲ್ಲ. ಹಾಗಾಗಿ ಅಂತಹ ಪೋಷಕರು ಏನು ಮಾಡ್ತಾರೆ, ಈ ಟ್ಯೂಷನ್ಗೆ ಮೊರೆ ಹೋಗ್ತಾರೆ. ಮತ್ತು ಕಠಿಣ ವಿಷಯಗಳಲ್ಲಿ ಸಹಾಯ. ಕೆಲವೊಂದು ಸಾರಿ ಕೆಲವೊಂದು ಸಬ್ಜೆಕ್ಟು ಮ್ಯಾಥ್ಸು, ಸೈನ್ಸು ಈ ಥರ ಸಬ್ಜೆಕ್ಟು ಟಫ್ ಆಗಿರುತ್ತೆ. ಸೊ ಅಂಥ ಸಂದರ್ಭದಲ್ಲೂ ಸಹ ಸ್ಟೂಡೆಂಟ್ಸ್ಗೆ ಟ್ಯೂಷನ್ನು ಅಗತ್ಯ ಆಗುತ್ತೆ. ನಿಯಮಿತ ಅಭ್ಯಾಸ, ಸೊ ಕಂಟಿನ್ಯೂಯಸ್ ಆಗಿ ಅವರು ಓದೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಟ್ಯೂಷನ್ಸ್ ಲಾಭಗಳು ಅಂತ ಹೇಳಿದರೆ, ಈಗಾಗಲೇ ಹೇಳ್ದಂಗೆ ವೈಯಕ್ತಿಕ ಪಾಠಗಳು ಇಂಡಿವಿಜುವಲ್ ಆಗಿ ಅವರು ಟ್ಯೂಷನಲ್ಲಿ ಕೇರ್ ಮಾಡಬಹುದು. ಯಾವ ವಿಷಯದಲ್ಲಿ ಆ ಮಗು ಹಿಂದುಳಿದಿದೆ, ಕನ್ನಡದ ಅಕ್ಷರಗಳು ನೀಟಾಗಿ ಬರೀತಾ ಇದೆಯಾ, ಮ್ಯಾಥ್ಸಲ್ಲಿ ಬೇಸಿಕ್ ಕಾನ್ಸೆಪ್ಟ್ಸ್ ಬರ್ತಾ ಇದೆಯಾ, ಅಥವಾ ಬೇಸಿಕ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಆ ಬೇಸಿಕ್ಕನ್ನು ಕಲಿಸಿ ಅವರು ಪಾಠವನ್ನು ಓದಿಸುವಂಥದ್ದು, ಇದಕ್ಕೆಲ್ಲ ಸಹಾಯ ಆಗುತ್ತೆ. ಮತ್ತು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಲ್ಯಾಂಗ್ವೇಜಲ್ಲಿ ಸ್ಟೋರಿ ಆಗಿರ್ಬೋದು, ಅಥವಾ ಸೈನ್ಸಲ್ಲಿ ಯಾವುದೋ ಒಂದು ಎಕ್ಸ್ಪೆರಿಮೆಂಟ್ಸ್ ಆಗಿರ್ಬೋದು, ಮ್ಯಾಥ್ಸಲ್ಲಿ ಸೊಲ್ಯೂಷನ್ಸ್ ಆಗಿರ್ಬೋದು, ಅದನ್ನು ಅವರು ಕರೆಕ್ಟಾಗಿ ಸ್ಕೂಲಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗಿರುತ್ತೆ, ಅದನ್ನು ಟ್ಯೂಷನಲ್ಲಿ ಅವರು ಕ್ಲಿಯರ್ ಮಾಡ್ಕೊಳ್ಬೋದು. ಇನ್ನು ಶಾಲೆಯಲ್ಲಿ ಹೆಚ್ಚು ಪ್ರಶ್ನೆ ಕೇಳೋದಕ್ಕೆ ಅವಕಾಶ ಇರಲ್ಲ. ಸೊ ಅಂದರೆ ಒಂದೊಂದು ಸಾರಿ ಎರಡೆರಡು ಸಾರಿ ಕೇಳ್ತಾರೆ, ಡೌಟ್ಸ್ ಕ್ಲಿಯರ್ ಮಾಡ್ಕೊತಾರೆ, ಆದರೆ ಪದೇ ಪದೇ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಅವಕಾಶ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಟ್ಯೂಷನ್ನಲ್ಲಿ ಮಕ್ಕಳು ತಮಗೇನಾದರೂ ಡೌಟ್ಸ್ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಇದರಿಂದ ಟ್ಯೂಷನ್ಗೆ ಹೋಗೋದ್ರಿಂದ ಆಲ್ಮೋಸ್ಟ್ ಟ್ಯೂಷನ್ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೆಚ್ಚಿನ ಅಂಕಗಳು ಸಹ ಬರುತ್ತೆ. ಟ್ಯೂಷನ್ ಹೋಗುವಂಥ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ತಾರೆ. ಮತ್ತು ನಿರಂತರವಾಗಿ ಅವರು ಅಭ್ಯಾಸದಲ್ಲೇ ತೊಡಗಿರ್ತಾರೆ, ಅಂದರೆ ಸಮಯ ವ್ಯರ್ಥ ಆಗೋದಿಲ್ಲ. ಈಗ ಟ್ಯೂಷನ್ ಹೋಗದೆ ಮನೇಲೇ ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಮನೇಲಿ ಯಾರಾದರೂ ಗೆಸ್ಟ್ ಬಂದರು ಅಥವಾ ಮನೇಲಿ ಇನ್ನೇನೋ ಕೆಲಸ ಆಯಿತು, ಅಥವಾ ಟಿ ವಿ ನೋಡ್ತಾಯಿದ್ರು, ಏನೋ ಫಂಕ್ಷನ್ಸ್ ಇತ್ತು ಅಂದರೆ ಅಲ್ಲಿ ಟೈಮ್ ವೇಸ್ಟ್ ಆಗುತ್ತೆ. ಅದೇ ಟ್ಯೂಷನ್ಸ್ಗೆ ಹೋಗ್ತಾಯಿದ್ರು ಅಂತಂದರೆ ಡೈಲಿ ಇವತ್ತು ಅಬ್ಸೆಂಟ್ ಆಗಬಾರ್ದಪ್ಪ ಅನ್ನೋದು ಒಂದಿರುತ್ತೆ. ಹಾಗಾಗಿ ಅವರು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಟ್ಯೂಷನ್ಸಿಂದ ಇಷ್ಟೆಲ್ಲ ನಮಗೆ ಇಂಪಾರ್ಟೆನ್ಸು, ಲಾಭಗಳು, ಇಷ್ಟೆಲ್ಲ ಅನುಕೂಲ ಇದೆ. ಆದರೆ ನಾವು ಕಳಿಸುವಂತಹ ಟ್ಯೂಷನ್ಸ್ ಯಾವ ರೀತಿ ಇರಬೇಕು, ನಮ್ಮ ಮಗು ಒಂದು ಕೆಪಾಸಿಟಿ ಯಾವ ರೀತಿ ಇದೆ, ನಮ್ಮ ಮಗುವಿನ ಅಗತ್ಯತೆ ಏನು ಅಂತ ನೀವು ಮೊದಲು ತಿಳ್ಕೊಬೇಕು. ಪೇರೆಂಟ್ಸು ತಿಳ್ಕೊಂಡು ಆಮೇಲೆ ನಿಜವಾಗ್ಲೂ ಅವಶ್ಯಕತೆ ಇದ್ದರೆ ಮಾತ್ರ ಆ ಮಗುಗೆ ಟ್ಯೂಷನ್ಸ್ ಹಾಕಬೇಕು. ಮತ್ತು ಎಂತಹ ಟ್ಯೂಷನ್ಸು, ಮನೆ ಪಾಠನ ಅಥವಾ ಕೋಚಿಂಗ್ ಸೆಂಟರ್ಸಾ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಾ ಅಂಥೇಳಿ ನೀವು ಅರ್ಥ ಮಾಡಿಕೊಂಡು ಆಯಾ ಒಂದು ಸ್ಟೇಜ್ಗೆ ತಕ್ಕಂತೆ ಟ್ಯೂಷನ್ಸ್ಗೆ ನೀವು ಕಳಿಸ್ಬೇಕಾಗತ್ತೆ. ಇನ್ನು ಕೆಲವು ಟ್ಯೂಷನ್ ಸೆಂಟ್ರಲ್ಲಿ ಯಾವ ರೀತಿ ಇರುತ್ತೆ, ಟ್ಯೂಷನ್ಸ್ ಅಂತಂದರೆ ಯಾವ್ಯಾವ ರೀತಿ ಅಲ್ಲಿ ಮಾಡ್ತಾರೆ ಅಂತ ಹೇಳಬೇಕಾದ್ರೆ, ಈಗ ಮನೆ ಪಾಠ ಅಂತೇಳಿ ತೊಗೊಂಡಾಗ ಕೆಲವರು ಸುಮ್ಮನೆ ಅಮೌಂಟ್ ತೊಗೊತಾರೆ, ಮಾಡ್ತೀವಿ ಅಂತೇಳಿ ಕೂರಿಸ್ಕೊತಾರೆ, ಒಂದು ಐದಾರು ಮಕ್ಳನ್ನ ಕೂರಿಸ್ಕೊತಾರೆ. ಮನೆ ಕೆಲಸ ಅದು ಇದು ಅವ್ರ ಪರ್ಸ್ನಲ್ ಕೆಲಸಗಳನ್ನು ಮಾಡ್ಕೊತ ಮಕ್ಕಳಿಗೆ ಹೋಮ್ವರ್ಕ್ ಮಾಡ್ಕೊಳ್ಳಪ್ಪ ನೀವು ಅಂಥೇಳಿ ಸುಮ್ಮನೆ ಅವ್ರಿಗೆ ಹಾಗೆ ಟೈಮ್ ಪಾಸ್ ಮಾಡಿಸಿ ಕಳಿಸ್ತಾ ಇರ್ತಾರೆ. ಸೊ ಪೇರೆಂಟ್ಸ್ ಏನು ಅಂದ್ಕೊತಾರೆ, ಓ ನಮ್ಮ ಮಗನ ಟ್ಯೂಷನ್ ಕಳಿಸಿದ್ದೀನಪ್ಪ, ಟ್ಯೂಷನಿಗೆ ಹೋಗ್ತಾನೆ ಅಂದರೆ ಚೆನ್ನಾಗಿ ಓದ್ತಾನೆ, ಇದು ಒಂದು ಮೈಂಡಲ್ಲಿ ಕೂತ್ಬಿಟ್ಟಿರುತ್ತೆ. ಆದರೆ ನಿಮ್ಮ ಮಗು ಟ್ಯೂಷನಿಗೆ ಹೋಗುತ್ತೆ ನಿಜ, ಆದರೆ ಎಲ್ಲ ಟ್ಯೂಷನು ನಾನು ಹೇಳಿದ್ದು ಈ ರೀತಿಯೇ ಇರುತ್ತಾ? ನೀವು ಅದನ್ನು ಅಬ್ಸರ್ವ್ ಮಾಡಬೇಕು. ಟ್ಯೂಷನಲ್ಲಿ ಏನು ಹೇಳ್ಕೊಡ್ತಾ ಇದ್ದಾರೆ, ಡೈಲಿ ಏನು ಹೇಳ್ಕೊಡ್ತಾ ಇದ್ದಾರೆ, ರಿವಿಸನ್ ಮಾಡ್ತಾ ಇದ್ದಾರಾ ಅಥವಾ ಸ್ಕೂಲಲ್ಲಿ ಇರೋದನ್ನೇ ನೋಟ್ಸು ಅಥವಾ ಹೋಮ್ವರ್ಕನ್ನು ಸುಮ್ಮನೆ ಹಾಗೆ ಬರೆಸಿ ಕಳಿಸ್ತಾ ಇದ್ದಾರಾ ಟ್ಯೂಷನ್ಗಳಲ್ಲಿ ಅನ್ನೋದನ್ನು ಅಬ್ಸರ್ವ್ ಮಾಡಬೇಕು. ಟ್ಯೂಷನ್ ಅನ್ನೋದು ಹೇಗಿರಬೇಕು, ಅಲ್ಲಿ ಹೇಗೆ ಮಾಡಬೇಕು ಅಂತ ಹೇಳಿದರೆ ಆ ಮಕ್ಕಳಿಗೆ ರಿವಿಸನ್ ಆಗೋ ಥರ ಇರಬೇಕು. ಅದೇ ರೀತಿ ಹೆಚ್ಚಿನ ಕಲಿಕೆ ಉಂಟಾಗಬೇಕು, ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್, ಎಕ್ಸ್ಟ್ರಾ ಕ್ವಶನ್ಸ್ ಕೇಳೋ ಥರ ಇರಬೇಕು, ಅವರಲ್ಲಿ ಕುತೂಹಲ ಉಂಟಾಗೋ ಥರ ಇರಬೇಕು. ಆ ರೀತಿ ಟ್ಯೂಷನ್ಸ್ನ ಮಾಡೋ ಅಂಥ ಸೆಂಟರ್ಗಳಿಗೆ ಅಥವಾ ಮನೆ ಪಾಠ ಮಾಡೋ ಅಂಥ ಒಂದು ಟ್ಯೂಷನ್ಸ್ಗೆ ಮಾತ್ರ ನಿಮ್ಮ ಮಕ್ಕಳನ್ನು ಕಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಟ್ಯೂಷನ್ಸಲ್ಲಿ ಎಷ್ಟು ಅನುಕೂಲತೆ ಇದೆಯೋ ಅಷ್ಟೇ ಅನಾನುಕೂಲತೆಯೂ ಸಹ ಇದೆ. ಇಲ್ಲಿದೆ ನೋಡಿ, ಟ್ಯೂಷನ್ಸ್ ನಷ್ಟಗಳು ಅಂತ ಹೇಳಿ ಬಂದರೆ ಹೆಚ್ಚು ಖರ್ಚು. ಹೌದು, ಈಗ ಸ್ಕೂಲಲ್ಲೂ ಫೀಸ್ ಕಟ್ಟಿರ್ತೀರ, ಮತ್ತು ಟ್ಯೂಷನ್ಸ್ಗೂ ಫೀಸ್ ಕಟ್ಟಬೇಕು ಅಂತ ಹೇಳಿದ್ರೆ ಜಾಸ್ತಿ ಖರ್ಚಾಗುತ್ತೆ. ಅದೇ ರೀತಿ ಮಕ್ಕಳ ಮೇಲೆ ಒತ್ತಡ, ಈಗ ಸ್ಕೂಲ್ ಹೋಮ್ವರ್ಕೂ ಮಾಡಬೇಕು, ಟ್ಯೂಷನ್ ಹೋಮ್ವರ್ಕೂ ಮಾಡಬೇಕು, ಅಲ್ಲೂ ಓದಬೇಕು ಇಲ್ಲೂ ಓದಬೇಕು ಅಂಥೇಳಿ ಮಕ್ಕಳ ಮೇಲೆ ಒತ್ತಡ ಆಗಬಾರ್ದು. ನಿಮ್ಮ ಮಗುವಿನ ಅಗತ್ಯತೆ ಅರ್ಥ ಮಾಡ್ಕೊಂಡು ಮಾತ್ರ ಟ್ಯೂಷನ್ಗೆ ಹಾಕಿ. ಸ್ವ ಅಧ್ಯಯನ ಶಕ್ತಿ ಕಡಿಮೆ ಆಗ್ಬೋದು ಯಾ ಅಂತ ಹೇಳಿದರೆ ನಿಮ್ಮ ಮಗು ಇವಾಗ ನೈಂಟಿ ಪರ್ಸೆಂಟು ಮಾರ್ಕ್ಸ್ ತೆಗೆದಿದ್ದಾನೆ ಅಲ್ವಾ, ನೈಂಟಿ ನೈಂಟಿ ಫೈವ್ ಪರ್ಸೆಂಟೆಲ್ಲ ಅವನಿಗೆ ರೀಚ್ ಆಗಿದ್ದಾನೆ. ಅಂಥ ಮಗುಗೆ ತೊಗೊಂಡೋಗಿ ಟ್ಯೂಷನಿಗೆ ಹಾಕೋ ಅವಶ್ಯಕತೆ ಇದೆಯಾ? ಅಂಥ ಮಗುಗೆ ಸ್ವ ಅಧ್ಯಯನ ಅಂದರೆ ಸೆಲ್ಫ್ ಸ್ಟಡಿ ಅನ್ನೋದು ಬೇಕಾಗತ್ತೆ. ಅಂಥ ಮಕ್ಕಳಿಗೆ ಟ್ಯೂಷನ್ಸ್ ಅವಶ್ಯಕತೆ ಇರೋದಿಲ್ಲ. ಕುಟುಂಬದೊಂದಿಗೆ ಸಮಯ ಕಡಿಮೆ. ನೋಡಿ, ಫೈವ್ ಓ ಕ್ಲಾಕ್ ಮನೆಗೆ ಬರೋ, ಸ್ಕೂಲಿಂದ ಮನೆಗೆ ಬರೋಕ್ಕೆ ಫೈವ್ ಓ ಕ್ಲಾಕ್ ಆಗುತ್ತೆ. ಸೊ ಆದ್ದರಿಂದ ನೆಕ್ಸ್ಟ್ ಅವರು ಮತ್ತೆ ಟ್ಯೂಷನಿಗೆ ಸಿಕ್ಸ್ ಟು ಏಯ್ಟು, ಏಯ್ಟಿಂದ ಮತ್ತೆ ಬಂದು ಅವರು ಡಿನ್ನರು ಈ ರೀತಿ ಅಂಥೇಳಿ ಟೈಮ್ ಸ್ಪೆಂಡ್ ಮಾಡ್ತಾ ಮಕ್ ಪೇರೆಂಟ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಸ್ವಲ್ಪ ಕಡಿಮೆ ಆಗುತ್ತೆ. ಶಾಲೆ, ಟ್ಯೂಷನ್, ಗೃಹ ಕಾರ್ಯದ ಒತ್ತಡ. ನಿ ಹಾಗಾದರೆ ನಿಜವಾಗ್ಲೂ ಯಾರಿಗೆಲ್ಲ ಟ್ಯೂಷನ್ ಬೇಕು ಅಂತ ಹೇಳಿದರೆ, ಯಾವ ಮಗುವಿನ I Q ಕಡಿಮೆ ಇರುತ್ತೆ, ಆ ಮಗುಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಶಾಲೆಯಲ್ಲಿ ಒಂದು ಬಾರಿ ಅಥವಾ ಎರಡು ಬಾರಿ ಹೇಳಿದ್ದು ನನ್ನ ಮಗನಿಗೆ ಅಥವಾ ಮಗಳಿಗೆ ಅರ್ಥ ಆಗ್ತಾ ಇಲ್ಲ, ಸ್ಟೋರಿ ಅರ್ಥ ಆಗ್ತಾ ಇಲ್ಲ ಅಂಥ ಮಗುಗೆ ಟ್ಯೂಷನ್ ಅವಶ್ಯಕತೆ ಇದೆ. ಆತ್ಮವಿಶ್ವಾಸ ಅಂದರೆ ತುಂಬ ಡಲ್ ಇರೋದು, ಆ್ಯಕ್ಟಿವೇ ಇಲ್ಲ, ಇಂಥ ಮಗುಗೆ ಅವಶ್ಯಕತೆ ಇದೆ. ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ಇವಾಗ ನವೋದಯ ಆಗಿರ್ಬೋದು, ಸೈನಿಕ ಶಾಲೆ ಆಗಿರ್ಬೋದು, ಇಂಥ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿಜವಾಗ್ಲೂ ಟ್ಯೂಷನ್ ಅವಶ್ಯಕತೆ ಇದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲದನ್ನು ಪೇರೆಂಟ್ಸು ಅಥವಾ ಶಾಲೆಯಲ್ಲೇ ಹೇಳ್ಕೊಡ್ತಾರೆ ಅಂತೇಳಿ ಹೇಳೋದಕ್ಕಾಗಲ್ಲ. ಇನ್ನು ಪೋಷಕರಿಗೆ ಸಮಯ ಇಲ್ಲದೆ ಕೆಲವರು ಜಾಬಿಗೆ ಹೋಗ್ತಾರೆ ಪೇರೆಂಟ್ಸು, ಅಂತಹ ಪೇರೆಂಟ್ಸ್ಗೆ ಮಕ್ಕಳಿಗೆ ಓದಿಸೋದಕ್ಕೆ ಸಮಯ ಇರೋದಿಲ್ಲ. ಅಂತಹ ವಿದ್ಯಾ ಅಂತಹ ಒಂದು ಪೋಷಕರ ಮಕ್ಕಳು ಸಹ ಟ್ಯೂಷನ್ಗೆ ಹಾಕ್ಬೋದು. ಅದೇ ರೀತಿ ಕೆಲವು ಪೇರೆಂಟ್ಸ್ಗೆ ಓದೋದಕ್ಕೆ ಬರೋದಿಲ್ಲ. ಈಗಿನ ಕಾಲದಲ್ಲಿ ಎಲ್ಲರೂ ಓದ್ತಾರೆ, S L C P U C ಅಂತೂ ಪಾಸ್ ಮಾಡಿರ್ತಾರೆ. ಆದರೂ ಸಹ ಕೆಲವರಿಗೆ ಇಂಗ್ಲೀಷು, ಮ್ಯಾಥ್ಸು ಇಂಥದ್ದು ಸ್ವಲ್ಪ ಕಷ್ಟ ಆಗುತ್ತೆ. ಆ ಥರ ಕಠಿಣ ಒಂದು ಸಬ್ಜೆಕ್ಟ್ಗಳಿಗೆ ನೀವು ಟ್ಯೂಷನ್ಗೆ ಮಕ್ಕಳಿಗೆ ಕಳಿಸ್ಬೋದು. ಮತ್ತು ಅದೇ ಹೇಳಿದ್ನಲ್ಲ, ಪಠ್ಯಕ್ರಮದಲ್ಲಿ ಹಿಂದುಳಿದವರು ಯಾರೆಲ್ಲ ಮಾರ್ಕ್ಸ್ ತುಂಬ ಕಡಿಮೆ ತೆಗೆದಿರ್ತಾರೆ, ಸೊ ಅಂಥ ಮಕ್ಕಳನ್ನು ಟ್ಯೂಷನಿಗೆ ಹಾಕೋದು ಅವಶ್ಯಕತೆ ಇದೆ. ಅದು ನೋಡ್ಕೊಳ್ಳಿ, ಟ್ಯೂಷನ್ ಯಾವ ರೀತಿ ಇರಬೇಕು ಅಂತ ಹೇಳಿದೆ, ಆ ಥರ ಇದೇನಾ, ಆ ಎಲ್ಲ ಒಂದು ಗುಣಲಕ್ಷಣಗಳು ನೀವು ಕಳಿಸೋ ಟ್ಯೂಷನ್ ಸೆಂಟ್ರಲ್ಲಿ ಇದೇನಾ ಅಂತ ತಿಳ್ಕೊಂಡು ಕಳಿಸಿ. ಸುಮ್ಮನೆ ಸುಮ್ಮನೆ ಅಲ್ಲಿ ಕಳಿಸಿ ಸಮಯ ವ್ಯರ್ಥನ ಮಾಡ್ಕೊಳ್ಬೇಡಿ. ಈ ಕಡೆ ಫೀಸು ವೇಸ್ಟು, ಈ ಕಡೆ ಟೈಮು ವೇಸ್ಟು ಅನ್ನೋ ಥರ ಆಗಬಾರ್ದು. ಸುಮ್ಮನೆ ಟ್ಯೂಷನಿಗೆ ಕಳಿಸಿದ್ರೂ ಅಷ್ಟೇ ಪರ್ಸೆಂಟೇಜು, ಅಷ್ಟೇ ಮಗು ಓದಿನಲ್ಲಿ ಹಿನ್ ಹಿಂದೆ ಇದೆ ಅಂತ ಹೇಳಿದ್ರೆ ನೀವು ಟ್ಯೂಷನಿಗೆ ಕಳಿಸೋದ್ರಲ್ಲಿ ಅವಶ್ಯ ಅಗತ್ಯ ಇದೇ ಇಲ್ಲ. ಹೆಚ್ಚು ಅಂಕಗಳ ಗುರಿ ಹೊಂದಿರೋ ಪ್ರತಿಭಾಶಾಲಿಗಳು, ನಂಗೆ ಇನ್ನೂ ಮಾರ್ಕ್ಸ್ ಬೇಕು, ನಾನು ಇನ್ನೂ ಚೆನ್ನಾಗಿ ಅಕಾಡೆಮಿಕಲಿ ಇಂಪ್ರೂವ್ ಆಗಬೇಕು ಅನ್ನೋ ಯಾರೆಲ್ಲ ಅಭಿಲಾಷೆಗಳಿರುತ್ತೆ ಅಂಥ ಮಕ್ಕಳು ಸಹ ಟ್ಯೂಷನ್ಗೆ ಹೋಗ್ಬೋದು. ಯಾರಿಗೆ ಟ್ಯೂಷನ್ ಅಗತ್ಯ ಇಲ್ಲ ಅಂದರೆ ಅದು ಹೇಳಿದ್ನಲ್ಲ, ಸ್ವತಂತ್ರವಾಗಿ ಓದುವ ಶಕ್ತಿ ಯಾರೆಲ್ಲ ಸೆಲ್ಫ್ ಸ್ಟಡಿ ಮಾಡ್ತೀರೋ ಅವ್ರಿಗೆ ಟ್ಯೂಷನ್ ಅಗತ್ಯ ಇಲ್ಲ. ನೀವೇ ಮನೇಲೇ ಸ್ವಂತವಾಗಿ ಕೂತ್ಕೊಂಡು ಓದ್ಕೊಳ್ಳಿ. ಟ್ಯೂಷನ್ನಿಗೆ ಹೋಗೋ ಮಕ್ಕಳಿಗಿಂತ ನೀವು ರ್ಯಾಂಕ್ ಸ್ಟೂಡೆಂಟ್ಸ್ ಆಗಿ ಹೊರಗೆ ಬರ್ತೀರ. ಶಾಲೆಯಲ್ಲೇ ಒಂದು ಸಾರಿ ಹೇಳ್ಕೊಟ್ಟಿದ್ದು ಸಾಕಪ್ಪ, ನಮ್ಮ ಮಗುಗೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾನೆ, ಅವನಿಗೆ ಟ್ಯೂಷನ್ ಅವಶ್ಯಕತೆ ಇಲ್ಲ ಅಂದರೆ ಬೇಡ. ಸಮಯವನ್ನು ಚೆನ್ನಾಗಿ ನಿರ್ವಹಿಸಬಲ್ಲರು ಅಂದರೆ ಟೈಮ್ ವೇಸ್ಟ್ ಮಾಡಲ್ಲ. ಸ್ಕೂಲಿಂದ ಬಂದ ತಕ್ಷಣ ಎಷ್ಟು ಹೋಮ್ವರ್ಕ್ ಇದೆಯಪ್ಪ, ನಾನು ಅಷ್ಟು ಹೋಮ್ವರ್ಕ್ ಮಾಡ್ಕೊಂಬಿಡ್ತೀನಿ, ಮತ್ತು ಏನು ರೀಡಿಂಗ್ ಎಷ್ಟು, ರೈಟಿಂಗ್ ಎಷ್ಟಿದೆ ಅದನ್ನು ಟೈಮ್ ಟೇಬಲ್ ಹಾಕ್ಕೊಂಡು ನನ್ನ ವರ್ಕ್ ನಾನು ಕಂಪ್ಲೀಟ್ ಮಾಡ್ತೀನಿ ಅನ್ನೋ ಮಗುಗೆ ಟ್ಯೂಷನ್ ಅವಶ್ಯಕತೆ ಇಲ್ಲ, ದಯವಿಟ್ಟು ಕಳಿಸ್ಬೇಡಿ. ಫೈನಲಿ ನಿಮಗೆ ಟ್ಯೂಷನ್ಸ್ ಕಳಿಸ್ಬೇಕಾ ಬೇಡವಾ ಅಂತ ಇನ್ನೂ ಕನ್ಫ್ಯೂಷನಲ್ಲಿ ಇದ್ದರೆ ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಟ್ಯೂಷನ್ ನಿಜವಾಗ್ಲೂ ಸಹಾಯ ಆಗುತ್ತೆ, ಆದರೆ ಅಗತ್ಯ ಇದ್ದಾಗ ಮಾತ್ರ, ಎಲ್ರಿಗೂ ಅಲ್ಲ. ನಿಮ್ಮ ಅಗತ್ಯತೆಯನ್ನು ನೋಡ್ಕೊಳ್ಳಿ, ನಿಮ್ಮ ಅಗತ್ಯತೆಗಳನ್ನು ನೋಡಿಕೊಂಡು ಮಾತ್ರ ನೀವು ಟ್ಯೂಷನ್ಗೆ ಕಳಿಸಿ. ಟ್ಯೂಷನ್ ಅನ್ನೋದು ಒಂದೇ ಪರ್ಯಾಯ ಅಲ್ಲ, ಅದು ಪೂರಕ ಅಷ್ಟೇ ನಮಗೆ. ಅದೊಂದೇ ಟ್ಯೂಷನಿಗೆ ಕಳಿಸಿದ ತಕ್ಷಣವೇ ನಮ್ಮ ಮಗು ರ್ಯಾಂಕಿಗೆ ರ್ಯಾಂಕ್ ಲಿಸ್ಟ್ ಬಂತು, ಚೆನ್ನಾಗೋಯ್ತು ಅಲ್ಲ. ನೀವು ಮನೇಲೇ ಹೇಳ್ಕೊಡ್ತೀರ ನಿಮ್ಮ ಪೇರೆಂಟ್ಸು ಅಂದರೆ ಟ್ಯೂಷನ್ ಅವಶ್ಯಕತೆ ಇಲ್ಲ. ಸಮತೋಲನ ಮುಖ್ಯ. ಅಂದರೆ ಬರೀ ಸ್ಕೂಲು ಆಮೇಲೆ ಟ್ಯೂಷನ್ನು ಇದೇ ಅಲ್ಲ, ಅವ್ರಿಗೆ ಆಟ ಆಡೋಕ್ಕೆ ಬಿಡಿ, ರೆಸ್ಟ್ ಕೊಡಿ, ಓದೋದಕ್ಕೂ ಬಿಡಿ. ಈ ರೀತಿ ಸಮತೋಲನತೆಯನ್ನು ಕಾಪಾಡ್ಕೊಳ್ಬೇಕು, ಕಾಯ್ದುಕೊಳ್ಬೇಕು. ಸರಿಯಾದ ದಿಕ್ಕಿನಲ್ಲಿ ಮಾರ್ಗದರ್ಶನವೇ ಯಶಸ್ಸಿಗೆ ಕೀ ಕೀಲಿ. ನಾವು ನಮ್ಮ ಮಗುಗೆ ಸರಿಯಾದ ರೀತಿ ಒಂದು ಗುರಿ, ಅವನು ಗುರಿ ಇಟ್ಕೊಂಡು ಆ ದಾರೀಲಿ ಹೋಗೋದಕ್ಕೆ ನಾವು ಅವಕಾಶ ಮಾಡಿಕೊಟ್ವಿ ಅಂದರೆ ಅದೇ ಯಶಸ್ಸಿಗೆ ಕೀಲಿ. ಯಶಸ್ಸನ್ನು ಪಡ್ಕೊಳ್ಬೇಕು ಅಂದರೆ ಟ್ಯೂಷನಿಗೆ ಹೋಗ್ಬೇಕಂತ ಏನಿಲ್ಲ. ನಮ್ಮ ಮಕ್ಕಳು ಚೆನ್ನಾಗಿ ಓದೋ ಥರ ಆದರೆ ಸಾಕು. ಎಲ್ಲನೂ ಪೇರೆಂಟ್ಸ್ ಕೈಯಲ್ಲೇ ಇದೆ. ನಮ್ಮ ನಾವು ಪೇರೆಂಟ್ಸ್ ಹೇಗಿರ್ತೀವಿ ಹಾಗೆ ನಮ್ಮ ಮಕ್ಕಳು ಬೆಳೀತಾ ಹೋಗ್ತಾರೆ. ಫೈನಲಿ ನನ್ನ ಸಜೆಷನ್ ಏನಪ್ಪ ಅಂತ ಹೇಳಿದ್ರೆ, ಎಲ್ರಿಗೂ ನೀವು ಎಜುಕೇಟೆಡ್ ಪೇರೆಂಟ್ಸ್ ಆಗಿದ್ದು ಮನೇಲಿದ್ದೀರಾ, ಹೌಸ್ ವೈಫ್ ಆಗಿದ್ದೀರಾ ಅಂತ ಹೇಳಿದ್ರೆ ಕೆಲವರು, ಅಥವಾ ನಿಮಗೆ ಸಮಯ ಇದೆ ಅಂತ ಹೇಳಿದ್ರೆ ದಯವಿಟ್ಟು ಮೊಬೈಲ್, ಟಿ ವಿ ಇವೆಲ್ಲವನ್ನು ಸ್ವಲ್ಪ ಮಕ್ಕಳಿಂದ ದೂರ ಇಡಿ. ನೀವು ಮಕ್ಕಳೆದುರಿಗೆ ಮುಟ್ಟಬೇಡಿ. ಅಂಥ ಸಮಯದಲ್ಲಿ ನೀವು ಮಕ್ಕಳ ಜೊತೆ ಕೂತ್ಕೊಂಡು ಮಕ್ಕಳ ಒಂದು ವಿದ್ಯಾಭ್ಯಾಸದ ಕಡೆ ಗಮನ ಕೊಡಿ. ಆ ಮಗು ಏನು ಓದ್ತಾ ಇದೆ, ಏನು ಓದ್ತಾ ಇಲ್ಲ, ಶಾಲೆಯಲ್ಲಿ ಏನು ಹೇಳ್ಕೊಟ್ಟಿದ್ರು, ಹೋಮ್ವರ್ಕ್ ಇವತ್ತು ಎಷ್ಟಾಗಿದೆ, ನಾಳೆ ಇನ್ನೆಷ್ಟು, ನಾಳೆಗೆ ಎಷ್ಟು ಬರೆಸ್ಬೇಕು ಅಂದರೆ ಟೈಮ್ ಟೇಬಲ್ನ ನೀವು ರೆಡಿ ಮಾಡಿಕೊಂಡು ಮಕ್ಕಳಿಗೆ ನೀವು ಮಾರ್ಗದರ್ಶನವನ್ನು ಕೊಡಿ. ಓಕೆ, ಸೊ ಯಾರೆಲ್ಲ ಪಾಪ ಕಷ್ಟಪಡ್ತೀರಾ ಅಂದರೆ ಕೆಲವರಿಗೆ ಓದೋದಕ್ಕೆ ಬರಲ್ಲ, ಬರೆಯೋದಕ್ಕೆ ಬರಲ್ಲ, ಇಂಗ್ಲೀಷ್ ಕಷ್ಟ ಆಗುತ್ತೆ ಓದೋದಕ್ಕೆ, ಮ್ಯಾಥ್ಸ್ ನನಗೆ ಹೇಳ್ಕೊಡೋದಕ್ಕೆ ಕಷ್ಟ ಆಗುತ್ತೆ, ಅಪ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ನಾನು ಹೇಳ್ಕೊಡ್ತೀನಿ, ಅದ್ರ ಮೇಲೆ ಸ್ವಲ್ಪ ಮ್ಯಾಥ್ಸ್ ಕಷ್ಟ ಆಗುತ್ತೆ ನನಗೆ, ನನ್ನ ಮಗುಗೆ ಹೇಳ್ಕೊಡೋಕ್ಕಾಗಲ್ಲ ಅನ್ನೋರು ಟ್ಯೂಷನ್ ಸೆಂಟರ್ಸ್ನ ವಿಚಾರಿಸಿ. ಒಂದು ಸಾರಿ ಅಲ್ಲ ಹತ್ತು ಸಾರಿ ವಿಚಾರಿಸಿ. ಅಕ್ಕಪಕ್ಕ ಅಲ್ಲಿ ಹೋಗೋರು, ಹಿಂದೆ ಹೋಗ್ತಿರೋರು, ಅವ್ರ ಬಗ್ಗೆ ಅವ್ರ ಹತ್ರ ಎಲ್ಲ ಒಪಿನಿಯನ್ ತೊಗೊಳ್ಳಿ. ಟ್ಯೂಷನ್ಸ್ ಅನ್ನೋದು ಅಲ್ಲಿ ಯಾವ ರೀತಿ ನಡೀತಾ ಇದೆ, ಎಷ್ಟು ಮಕ್ಕಳು ಹೋಗ್ತಾ ಇದ್ದಾರೆ. ಅಪ್ ಇವಾಗೆಲ್ಲ ಕೆಲವು ಕಡೆ ಥರ್ಟಿ ತನಕನೂ ಮೇಂಟೈನ್ ಮಾಡ್ತಾರೆ. ಅದು ಹೆಂಗೆ ಟ್ಯೂಷನ್ ಈಗ different different ages, different different stages ಮಕ್ಕಳು, ಬೇರೆ ಬೇರೆ ತರಗತಿ ಮಕ್ಕಳೆಲ್ಲ ಅಲ್ಲಿರ್ತಾರೆ. ಆ ಮಕ್ಕಳನ್ನ ಒಬ್ಬರು ಟೀಚರು ತರ್ಟಿ ಸ್ಟೂಡೆಂಟ್ಸ್ನ ಹೇಗೆ ಮೇಂಟೈನ್ ಮಾಡ್ತಾರೆ, ಹೇಗೆ ಪಾಠ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಓಕೆ, ಟ್ಯೂಷನ್ಸ್ ಅಂತಂದರೆ ಒಂದೇ ತರಗತಿ ಮಕ್ಕಳು ಇರೋದಿಲ್ಲ ಅಲ್ಲಿ, ಎಲ್ಲರಿಗೂ ಒಂದೇ ಸಬ್ಜೆಕ್ಟನ್ನು ಪಾಠ ಮಾಡಲ್ಲ, ಒಂದೊಂದು ಮಗುವಿಗೆ ಒಂದೊಂದು ಸಬ್ಜೆಕ್ಟು ಒಂದೊಂದು ತರಗತಿ ಇರುತ್ತೆ. ಹಾಗಾಗಿ ಮಕ್ಕಳ ಸಂಖ್ಯೆ ಎಷ್ಟಿದೆ ಅದನ್ನು ತಿಳ್ಕೊಳ್ಳಿ, ಅವ್ರದ್ದು ಫೀಸ್ ಎಷ್ಟಿದೆ ತಿಳ್ಕೊಳ್ಳಿ, ಅವ್ರ ಮನೆ ಅಥವಾ ಟ್ಯೂಷನ್ ಸೆಂಟರ್ ಯಾವ ರೀತಿ ಇದೆ ತಿಳ್ಕೊಳ್ಳಿ, ಅವ್ರ ಟೈಮಿಂಗ್ಸ್ ಹೇಗಿದೆ ತಿಳ್ಕೊಳ್ಳಿ, ಅವ್ರು ಯಾವ ರೀತಿ ಕೋಚಿಂಗ್ ಕೊಡ್ತಾ ಇದ್ದಾರೆ ತಿಳ್ಕೊಳ್ಳಿ. ಓಕೆ, ಆ ಟ್ಯೂಷನ್ ಮಾಡೋ ಸಮಯ ಕಂಪ್ಲೀಟ್ ನಮ್ಮ ಒಂದು ಟ್ಯೂಷನ್ಗೆ ಅಂತಲೇ ಮೀಸಲಾಗಿಟ್ಟಿರ್ತಾರಾ ಅಥವಾ ಅವ್ರ ಪರ್ಸ್ನಲ್ಸ್ ಕೆಲಸನೂ ಮಾಡ್ಕೊತಾ ಇರ್ತಾರಾ? ಪರ್ಸ್ನಲ್ ಓಕೆ ಇರುತ್ತೆ, ಎಮರ್ಜೆನ್ಸಿ ಅಂಥವೆಲ್ಲ ಇದ್ದೇ ಇರುತ್ತೆ. ಬಟ್ ಕೆಲವು ಕಡೆ ನಾ ಕೆಲವು ಕಡೆ ಕೇಳಿರೋ ಪ್ರಕಾರ ಹೇಳ್ತಾರೆ, ಕೆಲವರೆಲ್ಲ ಹೇಳ್ತಾರೆ ಟ್ಯೂಷನ್ ಅಂತ ಕರ್ಕೊತಾರೆ, ಫೋನಲ್ಲಿ ಮಾತಾಡ್ತಾ ಕೂತ್ಕೊತಾರೆ, ಟ್ಯೂಷನ್ ಅಂತ ಕರ್ಕೊತಾರೆ, ಸುಮ್ಮನೆ ಹೋಮ್ವರ್ಕ್ ಬರೆಸಿ ಅವರು ಪಾತ್ರೆ ತೊಳಿತಾರೆ, ಬಟ್ಟೆ ತೊಳ್ಕೊತಾರೆ, ಟ್ಯೂಷನ್ ಅಂತ ಕರ್ಸ್ಕೊತಾರೆ, ಅವ್ರ ಮಕ್ಳ ಜೊತೆ ಮಾತಾಡ್ತಾ ಕೂತ್ಕೊತಾರೆ, ಟ್ಯೂಷನ್ ಅಂತ ಕರ್ಸ್ಕೊತಾರೆ, ಟೈಮ್ ಪಾಸ್ ಮಾಡ್ತಾರೆ, ಇಲ್ಲ ಕಾಮಿಡಿ ಮಾಡಿ ಕಳಿಸ್ತಾರೆ.
ಟ್ಯೂಷನ್ ಸೆಂಟ್ರಲ್ಲಿ ಅವ್ರ ಮಕ್ಕಳಿಗಷ್ಟೇ ಅವ್ರು ಗಮನ ಕೊಡ್ತಾರೆ, ಕೆಲವು ಮಕ್ಕಳಿಗಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾರೆ. ಈ ರೀತಿ ಎಲ್ಲ ಕಂಪ್ಲೇಂಟ್ಸ್ ಇರುತ್ತೆ. ಸೊ ಅದನ್ನೆಲ್ಲ ನೀವು ತಿಳ್ಕೊಂಡು ಒಳ್ಳೆಯ ಒಂದು ಟ್ಯೂಷನ್ ಸೆಂಟ್ರಿಗೆ ಕಳಿಸಿ, ನಿಮ್ಮ ಮಕ್ಕಳು ಸಹ ಚೆನ್ನಾಗಿ ಇಂಪ್ರೂವ್ ಆಗ್ತಾರೆ. ಯಾವ ಮಗುವಿಗೆ ನಾವು ಇಂಡಿವಿಜುವಲಾಗಿ ಕೇರ್ ಎಷ್ಟು ಮಾಡ್ತೀವಿ, ನಿಜವಾಗ್ಲೂ ಆ ಮಗು ಖಂಡಿತ ಜೀವನದಲ್ಲಿ ಮುಂದೆ ಬಂದೇ ಬರುತ್ತೆ. ಯಾರೂ ಸಹ ದಡ್ರಲ್ಲ ಈ ಪ್ರಪಂಚದಲ್ಲಿ, ಯಾವ ಮಕ್ಕಳು ಸಹ ದಡ್ರಲ್ಲ. ಪ್ರತಿಯೊಂದು ಮಗುವಿನಲ್ಲೂ ಪ್ರತಿಯೊಂದು ಪ್ರತಿಭೆ ಇದ್ದೇ ಇರುತ್ತೆ. ಆದರೆ ನಮಗದು ಗುರ್ತಿಸೋಕ್ಕೆ ಸಮಯ ಇರೋದಿಲ್ಲ. ನಾವದು ಆ ಮಗು ಏನು ಕಷ್ಟ, ಆ ಮಗು ಯಾವುದ್ರಲ್ಲಿ ಹಿಂದಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನನೇ ಮಾಡಲ್ಲ. ಇದು ನಮ್ಮ ದೊಡ್ಡ ತಪ್ಪು. ಹಾಗಾಗಿ ಇಂಡಿವಿಜುವಲಾಗಿ ಕೇರ್ ಎಲ್ಲಿ ಮಾಡ್ತಾರೆ ಅಂತಹ ಒಂದು ಟ್ಯೂಷನ್ ಸೆಂಟ್ರಿಗೆ ನಿಮ್ಮ ಮಗುವನ್ನು ಕಳಿಸಿ. ನಿಮ್ಮ ಮಗು ಚೆನ್ನಾಗಿ ಓದಲಿ, ಒಳ್ಳೆಯದಾಗಲಿ. ಆಲ್ the best ಎಲ್ರಿಗೂ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದೇ ರೀತಿ ಮತ್ತಷ್ಟು ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ಮಾಹಿತಿಗಾಗಿ, ವಿಡಿಯೋಗಾಗಿ ಏನಾದರೂ ನನಗೆ ಸಲಹೆಗಳನ್ನು ಅಥವಾ ಮತ್ತಷ್ಟು ಮಾಹಿತಿ ನಿಮಗೆ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ. Thank you.